ಶ್ರೀ ವೆಂಕಟೇಶಂ ಲಕ್ಷ್ಮೀಶಂ ಅನಿಷ್ಟಗ್ನಮವಿಷ್ಟದಂ ಚತುರ್ಮುಖೈರ್ತನಿಯಂ ಶ್ರೀನಿವಾಸಂ ಭಜೇನಿಶಂ. ಆನಂದತೀರ್ಥವರದೆ ದಾನವರಣ್ಯ ಪಾವಕೆ ಜ್ಞಾನದಾಯಿನಿ ಸರ್ವೇಶಿ ಶ್ರೀನಿವಾಸ್ಯಸ್ತು ಮೇ ಮನಃ. ಕೃಷ್ಣಾಯ ವಾಸುದೇವಾಯ ದೇವಕೀ ನಂದನಾಯ ಚ ನಂದ ಗೋಪಕುಮಾರಾಯ ಗೋವಿಂದಾಯ ನಮೋ ನಮಃ. ಆಚಾರ್ಯರ ಮಧ್ವ ಪರಂಪರೆಯಲ್ಲಿ ಬರುವ ಎಲ್ಲ ಯತಿ ಶ್ರೇಷ್ಠರಿಗೆ, ದಾಸವರೆಣ್ಯರಿಗೆ ನಮ್ಮ ನಿಮ್ಮೆಲ್ಲರ ಮುಖಾಂತರ ಶಿರಸಾಷ್ಟಾಂಗ ನಮಸ್ಕಾರ ಸಲ್ಲಿಸ್ತಾ ಇವತ್ತಿನ ನುಡಿ ಸ್ಮರಣೆ ನಮನ 353ನೇ ನುಡಿ ಸ್ಮರಣೆ ನಮನ. ಈ ಒಂದು ಭಾಗದಲ್ಲಿ ವೇದನಿಧಿ ತೀರ್ಥರ ಆರಾಧನೆ, ವಿದೇಶಿ ತೀರ್ಥರ ಆರಾಧನೆ ಕೂಡ ಬರ್ತಾ ಇದೆ. ವಿದೇಶಿ ತೀರ್ಥರು ಯಾರಂತ ಹೇಳಿದರೆ ಸಾಕ್ಷಾತ್ ರಘುತ್ತಮ ತೀರ್ಥ ಶ್ರೀಪಾದಂಗಳವರ ಕರಕಮಲ ಸಂಜಾತರು. ಅವರ ವೃಂದಾವನ ಮಣ್ಣೂರಲ್ಲಿದೆ. ಆ ಮಣ್ಣೂರು ಅಂತ ಹೇಳಿದರೆ ನಮಗೆ ಮೂರು ಸಂಗಮ ಸ್ಥಾನ ಅದು. ಒಂದು ಧ್ರುವಕರ ಅರ್ಚಿತ ಕೇಶವದೇವರ ಭವ್ಯವಾದ ಗುಡಿ ಇದೆ. ಜೊತೆಗೆ ಮಾಧವ ತೀರ್ಥರ ಮೂಲ ಬೃಂದಾವನ ಇರ್ತಕ್ಕಂಥದ್ದು ಮಣ್ಣೂರು, ವೇದೇಶ ತೀರ್ಥರ ಬೃಂದಾವನ ಇರ್ತಕ್ಕಂಥ ಮಣ್ಣೂರು, ಜೊತೆಗೆ ಅಕಮಂಚಿ ಆಚಾರ್ಯರಿಂದ ಅಕಮಂಚಿ ಅನಂತಾಚಾರ್ಯರಿಂದ ನಿರ್ಮಾಣಕ್ಕಂಥ ಒಂದು ವಿದ್ಯಾ ಕೇಂದ್ರ ಕೂಡ ಇದೆ. ಸಾಕಷ್ಟು ವಿದ್ಯಾರ್ಥಿಗಳು, ಸಾಕಷ್ಟು ಸುಧಾ ಪಂಡಿತರು ವರ್ಷ ಒಂದೊಂದು ಆ ಒಂದು ಭಾಗದಲ್ಲಿ ವಿದ್ಯಾ ಅಧ್ಯಯನ ಮಾಡಿ ಹೊರಗೆ ಬರ್ತಾ ಇದ್ದಾರೆ. ಅಂತಹ ಒಂದು ಆಧ್ಯಾತ್ಮಿಕ ಕೇಂದ್ರ. ಯಾಕೆ ಮೊದಲು ಅದು ಜೈನರ ಊರಾಗಿತ್ತು. ಹೀಗಾಗಿ ಅಲ್ಲಿ ಮಾಧ್ವರಿಗೆ ಅಲ್ಲಿ ಪ್ರವೇಶನೇ ಇದ್ದಿಲ್ಲ. ಆದರೆ ಮಾಧವ ತೀರ್ಥರ ಅಲ್ಲಿ ಪ್ರವೇಶ ಆದ ನಂತರ ಎಲ್ಲ ಸಾಕಷ್ಟು ಬದಲಾವಣೆಯಾಗಿ ಇವತ್ತು ವಿಶೇಷವಾಗಿ ಅಲ್ಲಿ ಕೂಡ ವಿಜಯದಾಸರ ಆರಾಧನೆ ಬಹಳ ಭವ್ಯವಾಗಿ ನಮ್ಮ ಮೈಸೂರು ರಾಮಚಂದ್ರಾಚಾರ್ಯರು ಅಲ್ಲಿ ನಡೆಸ್ತಾ ಇದ್ದಾರೆ. ನಾವು ನಾಲ್ಕು ಕಡೆ ನಾವು ವಿಜಯದಾಸರ ಆರಾಧನೆ ನೋಡಬಹುದು. ಒಂದು ಚಿಪ್ಪಗಿರಿಯಲ್ಲಿ ಆದರೆ ಅಂದರೆ ದೇಹ ಬಿಟ್ಟಿರ್ತಕ್ಕಂಥ ಸ್ಥಳ, ಒಂದು ಜನ್ಮ ವಿಜಯದಾಸರ ಒಂದು ಜನ್ಮಸ್ಥಳ ಅಂದರೆ ವಿಜಯದಾಸರ ಮನೆ ಅಂತ ಏನು ಕರಿತೀವಿ, ಅಲ್ಲಿ ಕೂಡ ವಿಜಯದಾಸರ ಆರಾಧನೆ ಭವ್ಯವಾಗಿ 3 ದಿನಗಳ ಕಾಲ ನಡೀತಾ ಇದೆ. ಅದೇ ರೀತಿಯಾಗಿ ವಿಜಯದಾಸರು ತಪಸ್ಸುಗೈದಿರ್ತಕ್ಕಂಥ ವಿಜಯದಾಸರ ಕಟ್ಟೆ ಅಂದರೆ ಸಾಕ್ಷಾತ್ ಶ್ರೀಪಾದರಾಜರು ಪ್ರತಿಷ್ಠಾಪನೆ ಮಾಡಿದ ಲಕ್ಷ್ಮೀ ನರಸಿಂಹದೇವರ ಸನ್ನಿಧಾನದಲ್ಲಿ ಕೂಡ ಆರಾಧನೆ ಕೂಡ ನಡೀತಾ ಇದೆ. ಅಂದರೆ ಎಲ್ಲೆಲ್ಲಿ ಸಾಧ್ಯದೋ ವಿಜಯದಾಸರ ಸಂಘ ಸೇವಾ ಸಂಘ ಸಂಸ್ಥೆಗಳು, ಅಷ್ಟೋತ್ತರ ಮಂಡಳಿಗಳು ಕೂಡ ವಿಜಯದಾಸರ ಆರಾಧನೆ ಭವ್ಯವಾಗಿ ಎಲ್ಲ ಕಡೆ ನಡೆಸ್ತಾ ಇದ್ದಾರೆ. ವಿಜಯದಾಸರು ಅಂತ ಹೇಳಿದರೆ ಸಾಧಾರಣ 1677ರಿಂದ 1755ರವರೆಗೆ ಸಾಧಾರಣ 73 ವರ್ಷಗಳ ಕಾಲ ಅವರ ಜೀವಿತ ಅವಧಿಯಲ್ಲಿ ಅತ್ಯಂತ ಸಾಧನ, ಅಪರೋಕ್ಷ ಜ್ಞಾನಿಗಳು, ಭೃಗುಋಷಿ ಅಂಶ ಸಂಭೂತರು ಕೂಡ ಆಗಿದ್ದರು. ಒಂದೊಂದು ಹಂತದಲ್ಲಿ ಆ ತ್ರೇತಾಯುಗದಲ್ಲಿ ಒಂದು ಕಪಿಯಾಗಿ ಅಲ್ಲಿ ಜನಿಸಿದಾಗ ನಂತರ ದ್ವಾಪರದಲ್ಲಿ ನಿಕಂಪನಾಗಿರ್ತಕ್ಕಂಥ ಯಾದವನಾಗಿ ಅಲ್ಲಿ ಜನಿಸ್ತಾರಲ್ಲಿ ನಿಕಂಪ ಮತ್ತು ಸುರಲೀಲೆ ಅಂತಕ್ಕಂಥ ಕಪಿಯಾಗಿ ತ್ರೇತಾಯುಗದಲ್ಲಿ, ನಿಕಂಪ ಅನ್ನತಕ್ಕಂಥ ದ್ವಾಪರ ಯುಗದಲ್ಲಿ, ಮುಂದೆ ಕಲಿಯುಗದಲ್ಲಿ ಸಾಕ್ಷಾತ್ ಪುರಂದರದಾಸರ ಆ ಮನೆಯಲ್ಲಿ ಆಕಳುಕರಾಗಿ ಜನಿಸ್ತಾರೆ. ಅದಾದ ನಂತರ ಅವರ ಮನೆಯಲ್ಲೇ ಕೊನೆಯ ಮಧ್ವಪತಿಯಾಗಿ ಜನಿಸಿ ಅದೇ ಕಲಿಯುಗದಲ್ಲಿ ಅಪರೋಕ್ಷ ಜ್ಞಾನ ವಿಜಯದಾಸರು ಚೀಕಲ ಪರಿವೆಯಲ್ಲಿ ಜನಿಸ್ತಾರೆ. ತಂದೆ ಶ್ರೀನಿವಾಸ ಅಂಥೇಳಿ, ಅದು ಕೂಸಮ್ಮನ ಮಗ ದಾಸ ಅಂಥೇಳಿ, ಅವರಿಗೆ ಕೂಸಿ ಮಗ ದಾಸ ಅಂಥೇಳಿ ಕರೀತಾರೆ. ಯಾಕಂದರೆ ತಾಯಿ ಹೆಸರು ದಾಸಮ್ಮ. ಅಂಥ ಪುತ್ರರಲ್ಲಿ ಅತ್ಯಂತ ಬಡತನದಲ್ಲಿ ಬೆಳೆದರೂ ಕೂಡ ತಮ್ಮ ಏನು ಗುರಿ ಇತ್ತು, ಗುರಿ ಸಾಧನೆಗಾಗಿ ಕೇವಲ ಸೋದರ ಮಾವನ ಒಂದು ತಾತ್ಸಾರದಿಂದ ಸೀದಾ ಕಾಶಿ ಯಾತ್ರೆ ಪ್ರಯಾಣ ಮಾಡಿದರು. ಕಾಶಿಯಿಂದ 3 ಸಾರಿ ಬರಿಗಾಲಲ್ಲಿ ಪಾದಯಾತ್ರೆ ಮಾಡಿದ ಕೀರ್ತಿ ಆ ವಿಜಯದಾಸರಿಗೆ ಸಲ್ತಾ ಇದೆ. ಏನು ಕೂಸಿ ಮಗ ದಾಸ ಅಂಥೇಳಿ ಎಲ್ಲರೂ ಕರಿತಾರೆ, ಕೀಳಾಗಿ ಕಾಣಿಸ್ತಿದ್ರು ಅಂಥೇಳಿ. ಆ ನಂತರ ಸಾಕ್ಷಾತ್ತಾಗಿ ಇನ್ನೇನು ಮಣಿಕರ್ಣಕ ಒಂದು ಅಲ್ಲಿ ಇನ್ನೇನು ಹಾರಬೇಕು ಗಂಗಾ ನದಿಯಲ್ಲಿ ಅಂತಂದಾಗ ಸಾಕ್ಷಾತ್ ಪುರಂದಾಸರೇ ಕೈ ಹಿಡಿದು ಅವರಿಗೆ ಪುರಂದರ ವಿಠ್ಠಲ ಅಂತಕ್ಕಂಥ ಅಂಕಿತ ಕೊಟ್ಟು ತಾವೇ ನುಡಿಸಿದ ತಂಬೂರಿಯನ್ನು ಅವರಿಗೆ ಕೊಟ್ಟರಂತೆ. ಅವತ್ತಿನಿಂದ ಅಲ್ಲಿರತಕ್ಕಂಥ ರಾಜ ಕೂಡ ಅವರನ್ನು ಗೌರವ ಆದರಿಂದ ಕಂಡು ಅಲ್ಲಿಂದ ವೈಭವದಿಂದ ಕಾಶಿಯಿಂದ ಚೀಕಲಪರಿಗೆ ಬರೋ ಕಾಲಕ್ಕೆ, ಆ ಆದ್ವಾನಿ ಮುಖಾಂತರ ಬರೋ ಕಾಲಕ್ಕೆ ಅತ್ಯಂತ ವೈಭವ. ಅವಾಗೇ ಅವರಿಗೆ ಅನಿಸಿದಂಥ, ನಾನು ಎಷ್ಟು ಕಷ್ಟಪಟ್ಟಿದ್ದೀನಿ ಈ ಹಿಂದೆ, ಆ ಕಷ್ಟದ ಒಂದು ಪರಂಪರೆ ಹೋಗಿ ಇವತ್ತು ಭಗವಂತ ನನಗೆ ಒಂದು ಮೆರವಣಿಗೆಯಲ್ಲಿ ಕರ್ಕೊಂಬರ್ತಕ್ಕಂಥ, ಶೋಭಾಯಾತ್ರೆ ಬರ್ತಕ್ಕಂಥ ಭಾಗ್ಯ ಕೊಟ್ಟ. ಹಿಂದೆ ಸಾವಿರಾರು ಶಿಷ್ಯರು, ಮುಂದೆ ಸಾವಿರಾರು ಶಿಷ್ಯರು, ನಡುವೆ ವಿಜಯದಾಸರ ವೈಭವ ನೋಡಿದಾಗ ಅವರ ಬಾಯಿಂದ ಒಂದು ಬಂದಂತಹ ಕೀರ್ತನೆ ಅಂತ ಹೇಳಿದರೆ ವಿಶೇಷವಾಗಿ ನಿನ್ನ ಒಲಿಮೆಯಿಂದ ನಿಖಿಲ ಜನರು ಬಂದು ಮನ್ನಿಸುವರು ಮಹಾರಾಯ ಅಂತಕ್ಕಂಥ ಹಾಡನ್ನು ಹಾಡ್ಕೊತ ಬಂದರೆ, ಇವತ್ತು ಅವರ ಕಾಲದಲ್ಲಿ ಹಾಡಿದ ಹಾಡು ಇವತ್ತು ಪ್ರತಿಯೊಬ್ಬರ ಜೀವನದಲ್ಲಿ ಕೂಡ ಆ ಹಾಡು ಹಾಸುಹೊಕ್ಕಾಗಿದೆ. ಯಾಕಂದ್ರೆ ಹೇಳಿದರೆ ತಮ್ಮ ತಮ್ಮ ಜೀವನದಲ್ಲಿ ಏನೇನು ಕಷ್ಟಪಟ್ಟು ಪಟ್ಟಿರ್ತಾರೆ, ಮುಂದೆ ಭಗವಂತ ಸುಖ ಜೀವನವನ್ನು ಕೊಟ್ಟಾಗ ಭಗವಂತನನ್ನು ಮರೆಯದೆ ಆ ಸುಖ ಜೀವನ ಸಾಗಿಸಿದಾಗ ಆ ನಿನ್ನ ಒಲಿಮೆಯಿಂದ ನಿಖಿಲ ಜನರು ಬಂದು ಮನ್ನಿಸವರು ಮಹಾರಾಯ, ಭಗವಂತನ ಒಂದು ಅನುಗ್ರಹ ಇತ್ತಂದರೆ ಸಾಕು, ಇಡೀ ಜಗತ್ತೇ ನಮಗೆ ತಲೆಬಾಗ್ದಂತಲಕ್ಕೆ ಅಂತಹ ವಿಜಯದಾಸರ ಒಂದು ಕಾಲ ಕಾರಣ ಸಾಕಷ್ಟು ಸುಳಾದಿಗಳಿಗೆ ಅವರಿಗೆ ಸುಳಾದಿ ದಾಸರಂತ ಹೇಳಿ ಕರಿತಿದ್ರು. ಅವರಿಗೆ ಸಾಧಾರಣ ಇಬ್ಬರು ಮಕ್ಕಳು. ಆ ಇಬ್ಬರು ಮಕ್ಕಳಲ್ಲಿ ಒಂದು ಶೇಷಗಿರಿ ದಾಸರು ಅಂಥೇಳಿ ಕೇವಲ ಒಂದು 16 18 ವಯಸ್ಸಿನಲ್ಲಿ ಅವರು ದೇಹ ಬಿಡ್ತಾರೆ. ನಂತರ ಸಾಕು ಮಗ ಮೋಹನದಾಸರು ಕೂಡ ಆನಂದ ದಾಸರು ಅಂತ ಹೇಳಿ ಹಯವದನ ವಿಠ್ಠಲ ಅಂಕಿತದಲ್ಲಿ ಅವರ ತಮ್ಮ ಸಹೋದರರು ಕೂಡ ಆನಂದ ದಾಸರಾಗಿ ಪ್ರಖ್ಯಾತರಾಗ್ತಾರೆ. ಅಂಥ ಒಂದು ಭವ್ಯ ಪರಂಪರೆಯಲ್ಲಿ ಅವರ 60 ಜನ ಶಿಷ್ಯರಿದ್ದರು. ಶಿಷ್ಯರಲ್ಲಿ ಪ್ರಮುಖ ಶಿಷ್ಯರು ಅಂತ ಹೇಳಿದರೆ ಗೋಪಾಲದಾಸರು, ವೇಣುಗೋಪಾಲದಾಸರು. ಆ ಒಂದು ಭವ್ಯ ಪರಂಪರೆ ಇವತ್ತು ನೋಡ್ತಾ ಇದ್ದೀವಿ. ಆದರೂ ಆ ಕಲ್ಲೂರು ಸುಬ್ಬಣ್ಣಾಚಾರ್ಯರಿಗೆ ಅವರಲ್ಲಿರ್ತಕ್ಕಂಥ ಸುಧಾ ಮಾಡಿದ್ದೀನಿ, ಆ ಸಂಸ್ಕೃತ ಕನ್ನಡ ಅಂದರೆ ಮೈಲಿಗೆ ಅಂತಕ್ಕಂಥ ಒಂದು ಕಾಲದಲ್ಲಿ ಅವರು ಸಂಸ್ಕೃತ ಸುಧಾಮಂಗಳ ಮಾಡಿ ಅಂಥ ಅವರನ್ನು ಅವರಲ್ಲಿರ್ತಕ್ಕಂಥ ಗರ್ವವನ್ನು ಬಿಡಿಸಿ ಕಲ್ಲೂರಿಗೆ ಬಂದು 3000 ಮಂಡಿಗಳನ್ನು ತಾವೇ ಪಾಚಕ ವೇಷ ಧರಿಸಿ ಆ ಸುಧಾಮಂಗಳ ಕಾರ್ಯದಲ್ಲಿ ಬಂದು ಕೂತಂಥ ಹೊತ್ತಿನಲ್ಲಿ ವ್ಯಾಸ ವಿಠ್ಠಲರಿಗೆ, ಆವಾಗ ವ್ಯಾಸ ವಿಠ್ಠಲರು ಆಗಿರುವುದಿಲ್ಲ, ಕಲ್ಲೂರು ಸುಬ್ಬಣ್ಣಾಚಾರ್ಯ ಅಂಥೇಳಿ ಖ್ಯಾತ ಸುಧಾ ಪಂಡಿತರು. ಸುಧಾ ಮಂಗಳೋತ್ಸವ ಕಾಲಕ್ಕೆ ಒಬ್ಬ ಅಡಿಗೆಯವನ ನೀರಿನ ಕೈಯಲ್ಲಿ ಹಿಡಿದು ಅವ್ರು ಏನೇನು ಅವ್ರು ಎಲ್ಲೆಲ್ಲಿ ತಪ್ಪಿದ್ರು ಅದನ್ನು ಅವನ ಬಾಯಿಂದ ಅದನ್ನು ಹೇಳಿಸಿದರು. ಆವಾಗ ಅವರಿಗಾಯಿತು, ಇವರು ಅಪರೋಕ್ಷ ಬರೀ ಪಾಚಕ ವೇಷ ಧರಿಸಿ ವಿಜಯದಾಸರು ಕೇವಲ ವಿಜಯದಾಸರಂತ ನಾವು ಭಾವನೆ ಇತ್ತು, ಆದರೆ ಇವರಂಥ ಅಪರೋಕ್ಷ ಜ್ಞಾನ ಯಾರಿಲ್ಲ ಅಂತ ಹೇಳಿ ಅವರ ನಂತರ ಅವರಲ್ಲಿ ಸಾಷ್ಟಾಂಗ ನಮಸ್ಕಾರ ಮಾಡಿ ನಂಗೆ ದಾಸ ದೀಕ್ಷೆಯನ್ನು ಕೊಡಬೇಕಂತ ಕೇಳಿದಾಗ, ಆದರೆ ಆ ವ್ಯಾಸ ವಿಠ್ಠಲ ಹೇಳಿದಂತ, ಇಲ್ಲಪ್ಪ, ನಿನ್ನ ಸಂಬಂಧ ಇನ್ನು ನನ್ನ ಹರಿದಾಸರು ಒಬ್ಬರು ಕೂತಿದ್ದಾರೆ ವೇಣುಗೋಪಾಲದಾಸರು ಅಂತ ಹೇಳಿ ಆದ್ವನೆಯಲ್ಲಿ, ಅವ್ರು ಹೋಗಿ ನಿಂಗೆ ಅಂಕಿತ ಕೊಡ್ತಾರೆ ಅಂದಾಗ ಅಲ್ಲಿ ಅಂಕಿತ ತೊಗೊಂಡು ಬಂದು ಅವರ ಮೊಟ್ಟ ಮೊದಲನೇ ಹಾಡು ಮಾಡಿದ್ದೇ ಸ್ಮರಿಸಿ ಬದುಕಿರು ದಿವ್ಯ ಚರಣಕೆರೆಯರು ದುರಿತ ತರೆದು ಪರವೆ ವಿಜಯ ಗುರುಗಳೆಂಬರ. ಇವತ್ತು ಪ್ರತಿಯೊಂದು ಅಷ್ಟೋತ್ತರ ಮಂಡಳಿಯಲ್ಲಿ ಈ ಹಾಡು ಈ ಒಂದು ನಕ್ಷತ್ರ ಮಾಲಿಕ ಸ್ತೋತ್ರ ಅನ್ನದೇ ಅಷ್ಟೋತ್ತರ ಪರಿಪೂರ್ಣವಾಗುವುದಿಲ್ಲ. ಅಂಥ ಅಪರೋಕ್ಷ ಜ್ಞಾನಿಗಳ ಸಾಧನೆ ಅಮೋಘವಾಗಿ ಅವರ ರಚಿಸಿದಂಥ ಕೀರ್ತನೆಗಳು ಇವತ್ತು ಜೀವಂತವಾಗಿವೆ. ಯಾಕಂತ ಹೇಳಿದ್ರೆ ಪುರಂದರದಾಸರು 4,75,000 ಹಾಡು ಮಾಡಿದಾಗ ಮಧ್ವಪತಿಗೆ ಹೇಳಿದಂತೆ ಮುಂದೆ ನೀನು ಅವತಾರ ತಾಳಿ 25,000 ಹಾಡುಗಳನ್ನು ಮಾಡಂತ ಹೇಳಿದಾಗ ಅವರು ವಿಜಯದಾಸರಾಗಿ 25,000ಕ್ಕೂ ಇನ್ನು ಹೆಚ್ಚು ಹಾಡುಗಳನ್ನು ಮಾಡಿ ಭಗವಂತನಿಗೆ ಅರ್ಪಣೆ ಮಾಡಿದರು. ನಿಜವಾಗಲೂ ನಮಗೆ ಅಂತ ಹೇಳಿದ್ರೆ 25,000 ಹಾಡು ಮಾಡಿದರು, ನಮಗೆ ಸಿಕ್ಕಂಥದ್ದು ಕೇವಲ ಒಂದು 500 ಸುಳಾದಿ ಇರ್ಬೋದು, ಒಂದು 300 ದಾಸರ ಪದಗಳಿರ್ಬೋದು, ಒಂದು 50 ಉಘಾಭೋಗ ಇರ್ಬೋದು. ಆದರೆ ಸಾಧಾರಣ 2,000ಕ್ಕಿಂತ ಹೆಚ್ಚು ನಮಗೆ ಹಾಡು ಇವತ್ತಿಗೂ ಸಿಕ್ಕಿಲ್ಲ. ಅದರ ಸಂಶೋಧನೆ ಆದಾಗ ಮಾತ್ರ ನಮಗೆ ವಿಜಯದಾಸರು ಏನು ಎಂಬುದು ಇನ್ನೂ ಖಚಿತವಾಗಿ ನಮಗೆ ಗೊತ್ತಾಗ್ತದೆ. ಅಂಥ ಅಪರೋಕ್ಷ ಜ್ಞಾನಿಗಳ ತವರೂರೇ ನಮ್ಮ ತಾಯಿಯ ಊರು ಕೂಡ. ಹೀಗಾಗಿ ನಮಗೆ ಒಂದು ಕಡೆ ವ್ಯಾಸ ವಿಠ್ಠಲರು ನಮ್ಮ ತಂದೆ ಊರಾದರೆ ನಮ್ಮ ತಾಯಿಯ ಊರು ಚೀಕಲಪರ್ವಿ. ಚೀಕಲಪರ್ವಿ ಅಂತ ಹೇಳಿದರೆ ಅದಕ್ಕೆ ಚಿಕ್ಕ ಬದರಿ ಅಂತ ಕರಿತಾಯಿದ್ರು. ಅಂಥ ಅತ್ಯುತ್ತಮ ಕ್ಷೇತ್ರ, ತುಂಗಭದ್ರಾ ನದಿ ಹರಿತಕ್ಕಂಥ ಕರ್ಮಭೂಮಿ, ಪುಣ್ಯಭೂಮಿ. ಅಂಥ ಭೂಮಿಯಲ್ಲಿ ವಿಜಯದಾಸರ ಆರಾಧನೆ ಭಾಳ ವೈಭವದಿಂದ ನಡೀತಾ ಇದೆ. ಅಂಥ ಆರಾಧನೆಯಲ್ಲಿ ನಾವು ನೀವೆಲ್ಲರೂ ಪಾಲ್ಗೊಳ್ಳೋಣ ಅಂತ ಹೇಳ್ತಾ ಇವತ್ತಿನ ನುಡಿ ಸ್ಮರಣೆ ಕೇಳಿದ ಪ್ರತಿಯೊಬ್ಬರಿಗೂ ಭಗವಂತ ಆಯುಷ್ಯ ಆರೋಗ್ಯ ಎಲ್ಲ ಕೊಡಲಿ, ಅವರ ಮನೆಯಲ್ಲಿ ಪ್ರತಿನಿತ್ಯ ಶುಭ ಕಾರ್ಯಗಳು ನಿರಂತರವಾಗಿ ನಡೆಯಲಿ ಅಂತ ಹೇಳ್ತಾ ಎಲ್ಲರಿಗೂ ಅಭಿನಂದನೆಗಳು, ಅಭಿವಂದನೆಗಳು.